Karnataka ರಾಜ್ಯದಲ್ಲಿ ರೈತರ ತೊಂದರೆ, ರಸ್ತೆಗಳ ಮೇಲೆ ಬೃಹತ್ ಗುಂಡಿಗಳು, ಯಾವುದೇ ರೀತಿಗೆ ಜನರಿಗೆ ಪರಿಹಾರ ಇಲ್ಲ. ಈ ರೀತಿಯ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ದಿನಕ್ಕೊಂದು ಭ್ರಷ್ಟಾಚಾರದ ಕಾಂಡಗಳು ಹೊರಬರುತ್ತಿರುವಂಥ ಸಂದರ್ಭದಲ್ಲಿ ಜನರ ಗಮನ ಬೇರೆ ಕಡೆ ಸೆಳಿಬೇಕು. ನವೆಂಬರ್ದಲ್ಲಿ ಅಧಿಕಾರ ಹಸ್ತಾಂತರ ಆಗ್ತೈತೆ ಅನ್ನುವಂಥ ಸುದ್ದಿ ಇರುವಂಥ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ ಒಲಿಸ್ಬೇಕು, ಹಿಂದೂ ಸಮಾಜವನ್ನು ಒಡೆದು ಹಾಕಬೇಕು, ಕೇವಲ ಅಧಿಕಾರ ಹಿಡಿಲಿಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಲಿಕ್ಕೆ ತಮ್ಮ ಜೊತೆ ಲೆಫ್ಟಿಸ್ಟ್ಗಳ ದೇಶದಲ್ಲಿ ಏನು ವ್ಯವಸ್ಥೆ ಐತಿ ಆ ಎಲ್ಲ ವ್ಯವಸ್ಥೆಯನ್ನು ವಿರೋಧಿಸುವಂಥ, ಎಲ್ಲ ವ್ಯವಸ್ಥೆಗೆ ವಿರುದ್ಧವಾಗಿ ಆ ಎಲ್ಲ ವ್ಯವಸ್ಥೆಗಳನ್ನು ಮುರಿಬೇಕು ಅಂತ ಕೆಲಸ ಮಾಡ್ತಿರುವಂಥ ಎಡಪಂಥೀಯ ವಿಚಾರಧಾರೆ ಇರುವಂಥವ್ರನ್ನ, ನಮ್ಮ ಭಾರತೀಯ ಧರ್ಮದ ಬಗ್ಗೆ ಗೌರವವಿಲ್ಲದ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಗೌರವವಿಲ್ಲದಂಥ, ಹಿಂದೂ ಸಮಾಜದ ಬಗ್ಗೆ ಎಕರಷ್ಟು ಚಿಂತೆ ಹಾಗೂ ಗೌರವ ಇಲ್ಲದಂಥ ಎಲ್ಲ ವ್ಯವಸ್ಥೆಗಳನ್ನು ಮುಗಿಸ್ಬೇಕು ಅಂತ ವಿಚಾರ ಮಾಡಿರ್ತಿರುವಂಥ ಎಡಪಂಥೀಯರನ್ನ ತಮ್ಮ ಜೊತೆ ಇಟ್ಕೊಂಡು ಆ ಎಡಪಂಥೀಯರ ಜೊತೆ ಕೂಡಿ ಇವತ್ತು ಹಿಂದೂ ಸಮಾಜವನ್ನು, ಇಡೀ ಕರ್ನಾಟಕವನ್ನು ಒಂದು ರೀತಿ ಗೊಂದಲಕ್ಕೆ ಈಡು ಮಾಡಿ ಇಡೀ ಸಮಾಜವನ್ನು ಒಡೆಯುವಂಥ ಕೆಲಸ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಮಾಡಾತೈತಿ. ಈ ಪ್ರಯತ್ನ ಅವರಿಗೆ ಹೊಸದಲ್ಲ. 2017-18ರಲ್ಲಿ ಕೂಡ ಲಿಂಗಾಯತ ವೀರಶೈವ ಧರ್ಮವನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡಿದರು. ಆವಾಗೂ ಕೂಡ ಇಡೀ ರಾಜ್ಯಾದ್ಯಂತ ದುಡ್ಡನ್ನು ಖರ್ಚು ಮಾಡಿ ಸಮಾವೇಶಗಳನ್ನು ಆರ್ಗನೈಸ್ ಮಾಡಿದರು. ಆ ಸಮಾವೇಶದ ಕಾರಣಕ್ಕಾಗಿ ವೀರಶೈವ ಲಿಂಗಾಯತ ಸಮಾಜ ಒಂದಾಗಿ ಇವ್ರು ನಮ್ಮನ್ನು ಹೊಡಿತಾರ ಅಂಥೇಳಿ ಸಿದ್ದರಾಮಯ್ಯನವರು ಹೊಡಿಲಿಕ್ಕೆ ಪ್ರಯತ್ನ ಮಾಡತ್ತಾರ ಅಂಥೇಳಿ ಮಾಡಿ ಒಂದಾಗಿ ದೊಡ್ಡ ಪ್ರಮಾಣದಲ್ಲಿ ಒಂದಾಗಿ ಅವ್ರನ್ನ ಮನೆಗೆ ಕಳಿಸುವಂಥ ವ್ಯವಸ್ಥೆ ಮಾಡಿದ್ರು. ಇವತ್ತು ಇನ್ನೂ ಎರಡು ವರ್ಷ 9 ತಿಂಗಳು ಎಲೆಕ್ಷನ್ ಅದಾವು. ಆದ್ರೆ ನನ್ನ ಅಧಿಕಾರ ಇನ್ನೊಂದು 3-4 ತಿಂಗಳಲ್ಲಿ ಹೋಗ್ಬೋದು. ಅದಕ್ಕಿಂತ ಮೊದಲು ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ನಾವು ತೋರಿಸೋಣ, ನಾವು ನಿಮ್ಮನ್ನ ಪ್ರೀತಿ ನಿಮ್ಮ ಪ್ರೀತಿ ತೆಗೆದುಕೊಳ್ಳಾಕ, ನಿಮ್ಮನ್ನ ಮೆಚ್ಚಿಸಾಕ ನಾವು ಯಾವುದೇ ಹಂತಕ್ಕಾದ್ರೂ ನಾವು ಹೋಗಾಕ ತಯಾರದೇವಿ ಅಂಥೇಳಿ ಸಿದ್ದರಾಮಯ್ಯನವರು ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವತ್ತು ಬ್ರಾಹ್ಮಣ ಕ್ರಿಶ್ಚಿಯನ್ನು ಜಾತಿ ಸಮೀಕ್ಷೆಯಲ್ಲಿ ಬ್ರಾಹ್ಮಣ ಕ್ರಿಶ್ಚಿಯನ್ನು, ಜಂಗಮ ಕ್ರಿಶ್ಚಿಯನ್ನು, ನೇಕಾರ ಕ್ರಿಶ್ಚಿಯನ್ನು, ಮಾದಿಗ ಕ್ರಿಶ್ಚಿಯನ್ನು, ಚಲವಾದಿ ಕ್ರಿಶ್ಚಿಯನ್ನು, ಈ ರೀತಿ ಎಲ್ಲ ನಮ್ಮ ಹಿಂದೂ ಸಮಾಜದ ಜಾತಿಗಳ ಮೇಲೆ, ಜಾತಿಗಳ ಮುಂದೆ ಕ್ರಿಶ್ಚಿಯನ್ರ ಹೆಸರನ್ನು ಇಟ್ಕೊಂಡು ಒಂದು ಜಾತಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಯಾವುದೇ ರೀತಿಯ ಅದಕ್ಕೆ ತಳಬುಡ ಇಲ್ಲದಂಥದ್ದು. ಇವತ್ತು ಕ್ರಿಶ್ಚಿಯನ್ ಸಮಾಜ ಆಗಲಿ, ಮುಸ್ಲಿಂ ಸಮಾಜ ಆಗಲಿ, ನಮ್ಮಲ್ಲಿ ಯಾವುದೇ ರೀತಿಯ ಜಾತಿಗಳಿಲ್ಲ, ನಮ್ಮಲ್ಲಿ ಮೇಲು ಕೇಳು, ಮೇಲು ಕೀಳು ಇಲ್ಲ ಅಂಥೇಳಿ ಹೇಳ್ಕೊಂಡು ಅವರು ಇವತ್ತು ಮತಾಂತರವನ್ನು ಮಾಡ್ತಾರೆ. ಆ ಮತಾಂತರದ ಮಾಡಿದ ಅವ್ರಿಗೂ ಕೂಡ ಅನುಕೂಲ ಆಗಲಿ, ಮತಾಂತರಕ್ಕೆ ಕೂಡ ಅನುಕೂಲ ಆಗಲಿ, ಅದ್ರ ಜೊತೆ ಜನರಲ್ಲಿ ಒಂದು ರೀತಿ ಗೊಂದಲನ ಸೃಷ್ಟಿ ಮಾಡಿ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ, ಜನರ ನಡುವೆ ಜಗಳ ಹಚ್ಚುವಂಥ ಕೆಲಸ, ಅವ್ರ ನಡುವೆ ವಿಷ ಬೀಜ ಬಿತ್ತುವಂಥ ಕೆಲಸ, ಅವ್ರಿಗೆ ಮನಸ್ತಾಪ ಬರುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯನವರು ಮಾಡಕತ್ತಾರೆ. ವೀರಶೈವ ಲಿಂಗಾಯತ ಧರ್ಮದಲ್ಲಿ, ಲಿಂಗಾಯತರಲ್ಲಿ ಕೂಡ ಜಾತಿಗಳಿದಾವೆ. ಅದೇ ವೀರಶೈವ ಲಿಂಗಾಯತನ ಒಂದು ಜಾತಿ, ಹಿಂದೂ ಧರ್ಮದ ಅಡಿಯಲ್ಲಿ ಬರುವಂಥ ನಮ್ಮದೊಂದು ಜಾತಿ. ಇದ್ರ ಕೆಳಗೆ ಉಪಜಾತಿಗಳದಾವೆ. ಉಪಜಾತಿಗಳು ಬೇರೆ ಬೇರೆ ಅದಾವೆ. ಗಾಣಿಗರಿರಲಿ, ಜೇಡ್ರಿರಲಿ, ಹೂಗಾರಿರಲಿ, ಕಂಬಾರಿರಲಿ, ಕುಂಬಾರಿರಲಿ, ಬಡಿಗಾರು, ಪಂಚಮಸಾಲಿ, ಬಣಜಿಗಾರು, ಈ ರೀತಿ ಬೇರೆ ಬೇರೆ ಉಪಜಾತಿಗಳದಾವೆ. ಆದರೆ ಈ ಎಲ್ಲ ಉಪಜಾತಿಗಳನ್ನು ಇವತ್ತೊಂದು ಜಾತಿ ಅಂಥೇಳಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಕ್ಕೆ ಹೊಂಟಿದ್ದಾರೆ. ಇದು ಯಾವುದು ಆಧಾರದ ಮೇಲೆ ಮಾಡ್ತಿದ್ದಾರೆ ಅಂಥೇಳಿ ಅವರಿಗೆ ಗೊತ್ತು. ಅದಕ್ಕೆ ಏನೋ ಕೇಳಿದ್ರೆ ಅತ್ಯಂತ ಉಡಾಫೆಯ ಉತ್ತರ ಕೊಡ್ತಿದ್ದಾರೆ. ಅವ್ರದ್ದು ಏಕೈಕ ಉದ್ದೇಶ ಹಿಂದೂ ಸಮಾಜವನ್ನು ಒಡಿಬೇಕು, ಅದ್ರ ಮೂಲಕ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಗೆ ಸಮೀಪರಾಗುವಂಥ ಪ್ರಯತ್ನ ಮಾಡಬೇಕು, ಅದ್ರ ಜೊತೆ ತಮ್ಮ ಅಧಿಕಾರ ತಾವು ಉಳಿಸ್ಕೋಬೇಕು. ಸಮಾಜ, ದೇಶ, ರಾಜ್ಯ ಏನಾದರೂ ಕೂಡ ಹಾಳಾಗಿ ಹೋದರೂ ನನಗೆ ಚಿಂತೆ ಇಲ್ಲ, ನಾನು ಮಾತ್ರ ನನ್ನ ಕೆಲಸನ ಮುಂದುವರಿಸ್ತೇನೆ ಅಂಥೇಳಿ ಸಿದ್ದರಾಮಯ್ಯನವ್ರು ಏನು ಹೊಂಟಿದ್ದಾರೆ, ಇದನ್ನು ಸಮಾಜ ನೋಡಾತೈತಿ, ಅವ್ರಿಗೆ ಸರಿಯಾದ ತಕ್ಕ ಶಾಸ್ತಿ ಕಲಿಸ್ತೈತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.